ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಯಾರ್ಯಾರು ನಮ್ಮ ರೀಲ್ ನೋಡಿದ್ರೆ ಗೊತ್ತಾಗಿದೆ, ಡೊಮಿನಾರ್ 250 ಕೊಟ್ಟಿದ್ದೀನಿ. ಈಗ ನಾವು ನೆಕ್ಸ್ಟು ಒಂದು ಎರಡು ಮೂರು ಗಾಡಿ ನೋಡೋಕ್ಕಿದೆ. ಆಲ್ಮೋಸ್ಟ್ ನೋಡ್ಬಿಟ್ಟಿದ್ವಿ ನಾವು. ಜಾವಾ SD ನೋಡಿದ್ವಿ, ಆಮೇಲೆ ನಾವು ಗೊರಿಲ್ಲಾ ನೋಡಿದ್ವಿ, Himalayan 450 ನೋಡಿದ್ವಿ, ಆಮೇಲೆ BSA gold star ನೋಡಿದ್ವಿ. ಇದರಲ್ಲೆಲ್ಲ ಮಧ್ಯದಲ್ಲೊಂದು ಸೈಲೆಂಟಾಗಿ ಲಾಂಚ್ ಆಗಿದ್ದ ಗಾಡಿ ಬಂದ್ಬಿಟ್ಟು Scram 440. Royal ಎನ್ಫೀಲ್ಡಲ್ಲೂ ಒಂದು ಮಧ್ಯದಲ್ಲಿ ಎಲ್ಲಿಂದ ಬೀಳಿಸ್ದಂಗೆ ಬೀಳಿಸಿದ್ರು ಒಂದು ಗಾಡಿನ. ಯಾಕಂದರೆ 411ನ ಸ್ಟಾಪ್ ಮಾಡಿ ಬಿಗ್ಗರ್ ಇಂಜಿನು, ಅಂದರೆ 36 NM torque. ಹಳೆ ಹಿಮಾಲಯನ್ ಯಾರ್ಯಾರು ಮಿಸ್ ಮಾಡ್ಕೋತಾ ಇದ್ದೀರಾ, ಆಮೇಲೆ 450 ಯಾರ್ಯಾರು ಬುಕ್ ಮಾಡ್ತಿಲ್ಲ, because high revving ಇದೆ ಇಂಜಿನು, ಸ್ವಲ್ಪ ನಾಕಿಂಗ್ ಇದೆ, ಸಿಟಿಲಿ ಅಷ್ಟು ಡೈಮೆನ್ಷನ್ ಉದ್ದ ಇದೆ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅನ್ನೋರು, ಅಂದರೆ ಆ ನೆಗೆಟಿವ್ಸ್ ಇದ್ದಕ್ಕೆ ರಾಯಲ್ ಎನ್ಫೀಲ್ಡ್ ಅವರು ಈಗ ಈ ಗಾಡಿನ ಬಿಟ್ಟಿದ್ದಾರೆ. ಇದನ್ನಾದರೆ ಈಗ ಹೋಗಿ ಒಂದು ಸಲ ಟೆಸ್ಟ್ ರೈಡ್ ಮಾಡ್ತೀವಿ. So let's stay tuned. Scram 440 ಬಂದಿದೆ ಮಾಮ. ಇದು ಟೂರಿಂಗ್ ಪ್ಲಸ್ ಸಿಟಿಗೆ ಚೆನ್ನಾಗಿದೆ, ಟೂರಿಂಗ್ ಪ್ಲಸ್ ಸಿಟಿಗೆ ಬೆಸ್ಟು. ಏನು ಮಾಡಿದಾನೆ ಗೊತ್ತಾ, ಇದನ್ನು ಎತ್ತಿದಾನೆ ಏನಕ್ಕೆ ಅಂದರೆ ಅವನು ಇದು ಬಂದು 795 ಏನೋ ಬರುತ್ತೆ ಅಷ್ಟೇ ಸೀಟ್ ಹೈಟು, ರೈಡರ್ಗೆ ಈಸಿ ಆಗಲಿ ಅಂತ. ಯಾರ್ಯಾರು ಹಳೆ ಹಿಮಾಲಯನ್ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, with more power with 6 speed ಬಿಟ್ಟಿದ್ದಾನೆ Scram 440, ಚೆನ್ನಾಗಿದೆ. ನೋಡೋಣ, ಆದರೆ ಒಂದು ಟೆಸ್ಟ್ ರೈಡ್ ತೊಗೊಳ್ಳೋಣ. 140 ಅಲ್ಲ 120 ಸೆಕ್ಷನು ಹಳೆ ಹಿಮಾಲಯನ್ ಅಷ್ಟೇ, C8. ನಿನ್ನೆ ಲಾಂಚ್ ಆಗಿದ್ದ ಗಾಡಿ ಆಲ್ರೆಡಿ ಟೆಸ್ಟ್ ರೈಡ್ ಕೊಡ್ತಾ ಇದ್ದಾರೆ. ಸೊ ಖುಷಿ ಆಯಿತು. ಅಂಬೇಡ್ಕರ್ ಕಾಲೇಜ್ ಹತ್ರ ಇರುವಂಥ ರಾಯಲ್ ಎನ್ಫೀಲ್ಡ್ ಶೋರೂಮ್ ಅವರು. ಫಸ್ಟ್ಗೆ ಪಾಸಿಬ್ಲಿ ಹೈಟ್ ಚೆಕ್ ಮಾಡೋಣ. ಡಾಮಿನರ್ಗಿಂತ ಕುಳ್ಳ ಇದೆ, ಆರಾಮಾಗಿ ನನಗೆ ಫ್ಲ್ಯಾಟ್ ಫುಟ್ ಆಗಿಲ್ಲ ಅಂದರೂ ಕರೆಕ್ಟಾಗಿ ಆಗುತ್ತೆ ಮಾತ್ರ, ಆರಾಮ್ಸೆ ಬ್ಯಾಲೆನ್ಸ್ ಮಾಡ್ಬೋದು. Instrumental cluster very basic, gear indicator. ಓ ಇದನ್ನೇ ಬುಕ್ ಮಾಡ್ತೀನಿ ಗುರು, ಈಸಿ. ಮೂರನೇ ಗೇರಲ್ಲೇ 80. ಇದ್ರ ಟಾರ್ಕ್ಸ್ ಎಲ್ಲ ಬಂದ್ಬಿಟ್ಟು ಸ್ನೇಹಿತರೆ 30 NM ಅಷ್ಟು ಟಾರ್ಕ್ ಬರುತ್ತೆ. ಅಟ್ 4000 RPMಗೆ ಕಿಕ್ಕಿನ್ ಆಗುತ್ತೆ ನೋಡಿ. ಸ್ಪೀಡ್ 400ಗೆ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ಹ್ಯಾಂಡ್ಲು ನೋಡಿ ಎಷ್ಟು ದೂರಕ್ಕಿದೆ, ಅಪ್ರೈಟು. ಒಂದು ದೊಡ್ಡ ಗಾಡೀಲಿ ಕೂತಿದ್ದೀನೇನೋ ಫೀಲ್ ಬರುತ್ತೆ. ಅದ್ರದ್ದು ಫುಲ್ಲು ಟ್ರಯಾಂಗಲ್ ಶೇಪ್ ಅಲ್ವಾ ಸ್ಪೀಡ್ 400ದು. ಸೊ ಅದರಿಂದ ನನಗೆ ಸ್ವಲ್ಪ ಚಿಕ್ಕ ಗಾಡಿ ಅನ್ನಿಸ್ತು. ಇನ್ನು ಸ್ಲೋ ಮೂವಿಂಗು ಟ್ರಾಫಿಕಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ನೋಡೋಣ. ನುಗ್ಸಾಡೋಕ್ಕೆ ಆಗುತ್ತಾ? ಏ ಆರಾಮಾಗಿದೆ ಗುರು, ಎಲ್ಲೂ ನಾಕಿಂಗ್ ಇಲ್ಲ. ಸ್ಯಾಡಲ್ ಮಾಡೋಣ.
ತುಂಬ ಫನ್ನಾಗಿದೆ ಗುರು ಗಾಡಿ. ನೀವೇನಾದರೂ ಸಿಟಿ ಯೂಸ್ಗೆ ಅಥವಾ ಇನ್ನು ಹಿಂಗೆ ಅಕೇಶ್ನಲಿ ನಮ್ಮ ಥರ ತಿಂಗ್ಳಿಗೊಂದು ತಿಂಗ್ಳಿಗೆರಡು ವೀಕೆಂಡಲ್ಲಿ ಲಾಂಗ್ ರೈಡ್ ಹೋಗ್ತೀರಾ ಅಂದರೆ ಪರ್ಫೆಕ್ಟ್ ಗಾಡಿ. ಸ್ಲಿಪ್ಪರ್ ಅಸಿಸ್ಟ್ ಕ್ಲಚ್ ಇದೆ ಗಾಡಿ. ಅನ್ಸಲ್ಲ ಬರೀ 25 PS ಅಷ್ಟೇ ಪವರ್ ಇರೋದು ಅಂತ, ಬಟ್ ಟಾರ್ಕ್ ಏನಕ್ಕೆ ಅಂದರೆ ಜಾಸ್ತಿ ಇದೆಯಲ್ಲ, 4000ಗೆ ಕಿಕ್ ಆಗುತ್ತೆ. ಇದ್ರ ಕ್ರೂಸೇಬಲ್ ಸ್ಪೀಡ್ ನಿಮಗೆ ನನ್ನ ಪ್ರಕಾರ ಈಗ ಗೊತ್ತಾಗ್ತಿರೋದು 110 ಈಸಿಯಾಗಿ ಆಲ್ ಡೇ ಕ್ರೂಸ್ ಮಾಡ್ಬೋದು ಅನ್ನಿಸ್ತಿದೆ. ಯಾಕಂದರೆ ಮೂರನೇ ಗೇರ್ಗೆ 80 ಹೊಡಿತಿದೆ, 6th ಗೇರು ಕೊಟ್ಟಿದ್ದಾನೆ. 411 ಅಥವಾ ಹಳೆ ಹಿಮಾಲಯನ್ನು ಅಥವಾ 411 ಸ್ಕ್ರಾಮಲ್ಲಿ ಮಿಸ್ ಆಗಿದ್ದಿದ್ದೆಲ್ಲ ಕವರ್ ಮಾಡಿದ್ದಾನೆ. ಈ ಸಲ ಸೇಮ್ ಲುಕ್ ಬಿಟ್ಟಿದ್ದಾನೆ. ಖುಷಿ ಆಗ್ತಿದೆ ಗುರು. ಒಂದು ಸಲ ನಿಮಗೆ ನಿಲ್ಲಿಸ್ಬಿಟ್ಟು ಹೇಳಬೇಕು ಅಂದರೆ ನೋಡೋಣ ಹೆಂಗೆ ಹತ್ತುತ್ತೆ ಅಂತ. ಸೆಕೆಂಡ್ ಗೇರು. ನನಗೆ ರಾಯಲ್ ಎನ್ಫೀಲ್ಡಲ್ಲಿ ಒಂದು ಯಾವಾಗಲೂ ಟೆನ್ಷನ್ ಇದ್ದಿದ್ದು ಟ್ಯೂಬ್ಲೆಸ್ ಬರಲ್ಲ, ಸ್ಪೋಕ್ಸ್ ಬರುತ್ತಲ್ಲ ಗಾಡಿಗಳು ಅಂತ. ನೋಡಿ, ಈ ಸ್ಕ್ರಾಮ್ 440ಲಿ ನಿಮಗೆ ಎರಡು ಆಪ್ಷನ್ ಇದೆ. ಟ್ಯೂಬ್ಲೆಸ್ ಬೇಕಂದರೆ ಇದು ಅಲೈ ವೀಲ್ಸ್ ತೊಗೊಳ್ಳಿ, ಟ್ಯೂಬ್ಡ್ ಬೇಕು ಅಂದರೆ ತುಂಬ ಆಫ್ ರೋಡಿಂಗ್ ಮಾಡ್ತೀರಾ ಅಂದರೆ ಟ್ಯೂಬ್ಗೆ ಹೋಗಿ. ಸೊ ಅದರಲ್ಲಿ ನಿಮಗೆ ಸ್ಪೋಕ್ ವೀಲ್ ಬರುತ್ತೆ. ಇನ್ನು ಮೇನ್ ಇಂಜಿನ್ ಅಪ್ಗ್ರೇಡ್ ಅದೇನೆ 6 ಸ್ಪೀಡ್ ಕೊಟ್ಟಿದ್ದಾನೆ. ಏನಕ್ಕೆ ಅಂದರೆ ಹೈವೇಲ್ ಸ್ಟ್ರೆಸ್ ಹೊಡೆಯುತ್ತೆ ಇಂಜಿನ್ ಅಂದ್ಬಿಟ್ಟು. ಆಮೇಲೆ ನನಗೆ ಕೇಳ್ಬೋದು ನೀವೇನಕ್ಕೆ 450 ಓಡಿಸ್ಬಿಟ್ಟು ಸೇಮ್ ಇದೆಯಲ್ಲ ಗಾಡಿ ಅಂದರೆ, ಹೈಟ್ ವಿಷಯದಲ್ಲಿ ಒಂದು ಹೈಟ್ ಜಾಸ್ತಿ ಇದೆ, ಅದರಿಂದ ನಾನು ರಿಜೆಕ್ಟ್ ಮಾಡಿದೆ. ಆಮೇಲೆ ಇನ್ನೊಂದು ಅದು ಬಂದ್ಬಿಟ್ಟು liquid cooled high revving engine. ಸಿಟಿಲೆಲ್ಲ ಓಡಿಸ್ಬೇಕಾದ್ರೆ ನಿಮ್ಗೆ ಅಷ್ಟು ಕಂಫರ್ಟ್ ಅನ್ಸಲ್ಲ. ಡಾಮಿನರ್ ಓಡಿಸಿರೋರು ಗೊತ್ತಿರುತ್ತೆ, ಹೈ ರವಿಂಗಲ್ಲೇ ಇರುತ್ತೆ. ಯಾವನು ಗೇರ್ ಬೀಳಿದ ತಕ್ಷಣ ಪಟಾರ್ ಅಂತ ಬೀಳುತ್ತೆ. ರವಿಂಗ್ ತುಂಬ ಅಂದರೆ ಗಾಡಿ ಕೇಳ್ತಾ ಇರುತ್ತೆ ಸ್ಪೀಡಲ್ಲಿ ಹೊಡೀರಿ ಹೊಡೀರಿ ಅಂತ. ಬಟ್ ಇದರಲ್ಲಿ ಆ ಥರ ಏನೂ ಸಮಸ್ಯೆ ಇಲ್ಲ. ಹೆಡ್ಲೈಟ್ ಚೆಕ್ ಮಾಡೋಣ. ನಾನು ಒಂದು ಅಬ್ಸರ್ವ್ ಮಾಡಿದೆ, ನೀವು ಸ್ಟ್ಯಾಂಡ್ ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಹಜಾರ್ಡ್ ಸ್ವಿಚ್ ಎರಡು ಆನ್ ಆಗುತ್ತೆ. ನೋಡಿ LED setup ನೋಡೋಕೆ ಸ್ನೇಹಿತರೆ ಸ್ವಲ್ಪ ಬೋರಿಂಗ್ ಆಗಿದೆ ಈಗ. ಬಟ್ ನೀವೇನಾದರೂ ವಿಂಡ್ಶೀಲ್ಡ್ ಹಾಕ್ಸ್ಕೊಂಡ್ರೆ ಇದಕ್ಕೆ ಅಥವಾ ಹಳೆ ಹಿಮಾಲಯನ್ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೀವು ಇದನ್ನು ಸ್ವಲ್ಪ ಹಳೆ ಹಿಮಾಲಯನ್ ಥರ ವಿಂಡ್ಶೀಲ್ಡ್ ಹಾಕ್ಸ್ಬಿಟ್ಟು ಒಂದು ಟಾಪ್ ರ್ಯಾಕು ನೋಡಿ, ಟಾಪ್ ರ್ಯಾಕಿಗೂ ಇಲ್ಲೇನು 450 ಥರ ಅವನೇ ಕೊಟ್ಟಿಲ್ಲ, ನಾವು ಹಾಕ್ಸ್ಕೋಬೇಕಾಗತ್ತೆ. ಸ್ಯಾಡಲ್ ಹಾಕ್ಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ವಿಂಡ್ಶೀಲ್ಡ್ ಒಂದು ಒಳ್ಳೆ ತೊಗೋಬೇಕು. ಇನ್ನೂ ಮಾರ್ಕೆಟಲ್ಲಿ ಇದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ 411ಗೆ. ಬಟ್ ಆಬ್ವಿಯಸ್ಲಿ ಇನ್ನೂ ಬಂದಿರಲ್ಲ, ಏನಕ್ಕೆ ಅದು ಬೇಗ ಡಿಸ್ಕಂಟಿನ್ಯೂ ಮಾಡಿಬಿಟ್ಟ 411 ಸ್ಕ್ರಾಮ್ನ ಇದು ಬಿಟ್ಟಿದ್ದಾನೆ ಅಂದ್ಬಿಟ್ಟು. ನನಗೊಂದು ಆಪರ್ಚುನಿಟಿ ಬೇಕಿತ್ತು ಲಾಂಗ್ ಡ್ರೈವಲ್ಲಿ ಎಷ್ಟು ಅಂದರೆ ಪಿಕಪ್ ಹೆಂಗಿದೆ ಅನ್ನೋದು. ಸಿಟಿಲಿ ಆಬ್ವಿಯಸ್ಲಿ 100 ಈಸಿಯಾಗಿ ಹೊಡಿತಾ ಇದೆ. ಖುಷಿ ಆಗ್ತಿದೆ ಗುರು ಹೈಟು. ನನಗೆ ಹಳೆ ಹಿಮಾಲಯನು ಅದೇ ಒಂದು ಮಿಸ್ ಹೊಡಿತಾ ಇತ್ತು, ಏನೋ ಸ್ಪೋಕ್ ವೀಲು ಪಂಚರ್ ಆದರೆ ಹಿಂಸೆ ಅಂತ. ಈ ಗಾಡಿ ತುಂಬ ಖುಷಿ ಆಯಿತು. ಸ್ವಿಚ್ ಕ್ವಾಲಿಟಿಗಳು ನೋಡಿ ಚೆನ್ನಾಗಿದೆ, ಹೇಳಿ ಮಾಡಿಸ್ದಂಗಿದೆ. ಸಲ ಬ್ಯಾಸ್ಟ್ ಪ್ಲೇಟ್ ಕೊಟ್ಟಿದ್ದಾನ ನೋಡ್ಬಿಡೋಣ. ಸ್ಟ್ಯಾಂಡು ಅಷ್ಟೇ ಹೊಸ ಹಿಮಾಲಯನ್ ಥರ ತುಂಬ ಉದ್ದಕ್ಕಿಲ್ಲ. ಎಕ್ಸಾಸ್ಟ್ ತಮ್ಮಿದೆ ಎಕ್ಸಾಸ್ಟಲ್ಲಿ. ಬ್ಯಾಸ್ಟ್ ಪ್ಲೇಟ್ ನೋಡಿ ಕಂಪ್ನಿಯಿಂದನೇ. ಇದ್ರ ಮೈಲೇಜು ಅಷ್ಟೇ, ಲಿಕ್ವಿಡ್ ಕೂಲಿಂಗ್ ಅದು 40 NM torque ಬರೋಕ್ಕಿಂತ ಇದು 440 ಅಲ್ವಾ, ಮೈಲೇಜು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಏನು ಅದಕ್ಕಿಂತ ಇದರಲ್ಲಿ ಕಮ್ಮಿ ಅನಿಸುತ್ತೆ ಅಂದರೆ ನಿಮಗೆ ಟಾಪ್ ಸ್ಪೀಡು ನನ್ನ ಪ್ರಕಾರ. ಯಾಕಂದರೆ ಇದು ಬರೋ 25 PS ಅಷ್ಟೇ ಪವರ್ ಇರೋದು. ಟಾರ್ಕ್ ಇದ್ರೂ ಪವರಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗಿದೆ. ಯಾರಿಗೂ ಇಡೀ ದಿನ 140ರಲ್ಲಿ ಹೊಡಿತಾರೆ, ಒಂದೆರಡು ಸಲ ಹೊಡಿತಾರೆ ಆಯಿತಾ. ಅದಾದಮೇಲೆ ನಿಮಗೆ ಕಂಫರ್ಟೇಬಲ್ ಕ್ರೂಸಿಂಗ್ ಸ್ಪೀಡ್ ನೋಡೋದೇ ನೀವು 120, ಪ್ರತಿಯೊಬ್ಬರಿಗೂ ಅದು ಇದ್ದೇ ಇರುತ್ತೆ. ಓಕೆ, ಸೊ ಅದರಿಂದ I think this is one of the best machine ಅನಿಸುತ್ತೆ. ಹಳೆ ಹಿಮಾಲಯನ್ ಯಾರನ್ನು ಮಿಸ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆ. ಈ ಸಲ ಮಿರರ್ ಕ್ವಾಲಿಟಿನೂ ಗುರು ಸಖತ್ತಾಗಿ ಮಾಡಿದ್ದಾನೆ, ವಿಸಿಬಿಲಿಟಿನೂ ನೋಡಿ. ಆಲ್ ಡೇ ಸ್ಯಾಡಲ್ ಮಾಡ್ಬೋದು. Braking dual channel ABS ಚೆನ್ನಾಗಿದೆ. ಓ ಸಖತ್ತಿದೆ ಗುರು ಬ್ರೇಕಿಂಗು, ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ಆದರೆ ಇದನ್ನೇ ಬುಕ್ ಮಾಡ್ತೀನಿ, ಇಲ್ಲಾಂದರೆ ಒಂದು ಸಲ ಜಾವಾ 42J ನೋಡ್ತೀನಿ. ಬಟ್ ನೀವು ಮಾರ್ಕೆಟಿಂಗು ಅಥವಾ ಈ ಡಿಸ್ಟ್ರಿಬ್ಯೂಷನ್ನು ಸೇಲ್ಸ್ ನೆಟ್ವರ್ಕ್ ಎಲ್ಲ ನೋಡಿದ್ರೆ Royal Enfield is far far better than Jawa or other brands. Okay, ಹೌದು, ಸರ್ವಿಸಲ್ಲಿ ಅಲ್ಲಿ ಇಲ್ಲಿ ಸಮಸ್ಯೆಗಳಿದೆ. ಬಟ್ ನಾನು ನೋಡಿದ ಪ್ರಕಾರ 450 ಹಿಮಾಲಯನ್ ಥರ ಎಲ್ಲೂ ಹೆವಿ ಬೋಲ್ಟ್ಗಳೆಲ್ಲೂ ಕಾಣಿಸ್ತಾ ಇಲ್ಲ ಬಿಚ್ಕೊಳ್ಳೋ ಥರದ್ದು.
ಓಕೆ, ಆಮೇಲೆ ಅದರಲ್ಲಿ ಟ್ಯೂಬ್ಲೆಸ್ ಮಾಡಿಸಿರೋರು ಅಥವಾ ಹೊಸ ಟ್ಯೂಬ್ಲೆಸ್ ವರ್ಷನ್ ತೊಗೊಂಡಿರೋರ್ಗು ಸ್ಪೋಕ್ಸ್ ಕಳ್ಸ್ಕೊಳ್ಳೋಂಥ ಸಮಸ್ಯೆಗಳಲ್ಲಿದೆ. ಮೇ ಬಿ ಮುಂದಿನ ವರ್ಷನ್ಗಳಲ್ಲಿ ಸ್ಕ್ರಾಮಲ್ಲಿ ಒಂದು ಕಮ್ಮಿ ಅನಿಸಿದ್ದು ಇದು ಡಿಜಿಟಲ್ ಫುಲ್ ಕನ್ಸೋಲ್ ಕೊಡಬೇಕಾಗಿತ್ತು, ಅಟ್ಲೀಸ್ಟ್ ಟಾಪ್ ಎಂಡಲ್ಲಾದರೂ ಕೊಡಬೇಕಾಗಿತ್ತು, ಅದೊಂದಿಲ್ಲ. ಒಂದು ಸಲ ಟರ್ನಿಂಗ್ ರೇಡಿಯಸ್ ಓಡ್ಬಿಡೋಣ. ಡಾಮಿನರ್ ಕೊಡೋಕ್ಕೂ ಅದೊಂದು ಕಾರಣ ಆಗಿತ್ತು, ನಾನು ಸಿಟಿಲಿ ಓಡ್ಸೋಕ್ಕಾಗಲ್ಲ, ಹೆವಿ ವೆಯ್ಟ್ ಅಂತ. ಇದು 190 kg ಇದೆ, but still you can ಆರಾಮ್ಸೆ manoeuvre all day, you can ride in traffic also. ಯಾರ್ಯಾರು ಅಂದರೆ ಅವ್ರವ್ರ ಕೆಲ್ಸಕ್ಕೆ ಓಡಾಡ್ತೀರಾ, ಬಟ್ ವೀಕೆಂಡಲ್ಲಿ ಒಂದು ಲಾಂಗ್ ರೈಡ್ ಹೋಗಿ ಗಾಡಿ ಬೇಕು ಅಂದರೆ this is one of the best machine. ಏನಕ್ಕೆ ಅಂದರೆ ಚಾಕಿಂಗ್ ಇಲ್ಲ. ಓಕೆ, ಈಗ ಲಿಕ್ವಿಡ್ ಕೂಲಿಂಗ್ ಗಾಡಿಗಳಲ್ಲಿ ಅಥವಾ ಹೆವಿ ಕಂಪ್ರೆಷನ್ ಇಂಜಿನ್ ಗಾಡಿಗಳಲ್ಲಿ ಎಕ್ಸಾಂಪಲ್ 450ನೇ ತೊಗೋತೀನಿ, ಮತ್ತೆ ಚೋಕ್ ಆಗುತ್ತೆ, ನೀವು ಆಲ್ಮೋಸ್ಟ್ ಫಸ್ಟ್ ಗೇರಲ್ಲೇ ಇರಬೇಕು. ಇದು ನೋಡಿ ಸೆಕೆಂಡ್ ಗೇರ್ಗೆ ಹಾಕಿದ್ದೀನಿ, ಸೆಕೆಂಡ್ ಗೇರಲ್ಲೇ ಇದೆ ಗಾಡಿ, ಮೂವ್ ಆಗ್ತಾಯಿದೆ ನೋಡಿ ಸೆಕೆಂಡ್ ಗೇರು. ಸೊ ಈಗ ಪ್ರೈಸ್ ಬಗ್ಗೆ ಎಲ್ಲ ಮಾತಾಡ್ತೀನಿ ಸ್ನೇಹಿತರೆ. ಅದೇ ನಮ್ಮ ಮೇಡಮ್ ಅವರು ನನ್ನ ಕಾಲು ಫುಲ್ ಎಡಗಿಸ್ತಿಲ್ಲ ಅಂತ ರೇಗಿಸ್ತಿದ್ದಾಳೆ, ಬಟ್ ನೀನು ಕೂತಾಗ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ.
ಅಯ್ಯೋ, ಯಾನ ಗಾಡಿ ಬಿಡ್ತೀನಲ್ಲ.
ಇದೊಂದು ಕಮ್ಮಿ ಏನಂದರೆ ನನ್ನ ಮಗ ಇಂಡಿಕೇಟ್ರ್ ಎಲ್ಲ ಹ್ಯಾಲಜನ್ ಕೊಟ್ಬಿಟ್ಟವನೆ. 450ಲಿ ಅಥವಾ ಬಿಯರಲ್ಲಿ ಎಲ್ಲ LED ಬರುತ್ತೆ. ಲಿಕ್ವಿಡ್ ಕೂಲ್ಡ್ ಅಲ್ಲ ಇದು, ಸ್ಟಿಲ್ ಏರ್ ಕೂಲ್ಡು. ಬೆಸ್ಟ್ ಇದೆ ಗುರು ಡೈಲಿ ಕಮ್ಯೂಟ್ಗೆ ಅಥವಾ ವೀಕೆಂಡ್ ರೈಡ್ಗೆ. ಸ್ನೇಹಿತರೆ ಇದೊಂದು ಕಲರು ನೋಡ್ಬೋದು ನೋಡಿ, ಸ್ಪೀಡೋಮೀಟರ್ ಒಂದೇ ಒಂದು ಫುಲ್ ಒಂದು ಮಸ್ತ್ ಬೋರಿಂಗ್ ಅನಲಾಗ್ ಗೇರ್ ಇಂಡಿಕೇಟರ್ ಎಲ್ಲ ಇದೆ.
ಅನ್ಲಾಗ
ಬಟ್ ಏನಂದರೆ ಈ ಡಾಮಿನಾರ್ದು ಅದನ್ನು ಮಿಸ್ ಮಾಡ್ಕೋತೀನಿ, ಫುಲ್ಲು ಡಿಜಿಟಲ್ ಒಂದಿಲ್ಲ ಅಷ್ಟೆ.
ಬರತ್ ಅದೊಂಥರ ಲೆಜೆಂಡ್ ವೆಹಿಕಲ್ ಕಂಪನಿ.
ಆಫ್ ರೋಡಿಂಗ್ ಮತ್ತು ಡೆಡ್ ಎಂಡ್ ಅಲ್ಲ ಡೈಲಿ. ಈ ವೈಟ್ ಕಾಂಬಿನೇಷನ್ ಬರೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಮೇ ಬಿ ನಾವು ಟೆಸ್ಟ್ ರೈಡ್ ಮಾಡಿದ್ವಲ್ಲ ಅದೊಂದು ಕಲರು, ಇದೊಂದು ಕಲರು, ಇನ್ನೊಂದು ಫಾಲೇಜ್ ಗ್ರೀನ್ ಥರ ಬರುತ್ತೆ, ಅದು ವಿಚಾರಿಸ್ತೀನಿ ಆ ಥರ ಕಲರ್ ಸ್ವಲ್ಪ. ಇನ್ನೊಂದು ಅಬ್ಸರ್ವ್ ಮಾಡಿದೆ ರಾಯಲ್ ಎನ್ಫೀಲ್ಡ್ ಅವರು ನೋಡಿ, ಅಲ್ಲಿ ಡಬಲ್ ಸ್ಟ್ಯಾಂಡ್ ಅವರೇ ಕೊಟ್ಬಿಟ್ಟಿದ್ದಾರೆ. Very happy.
ನೋಡೋಣ, ಪ್ರೈಸಿಂಗ್ದೆಲ್ಲ ವಿಚಾರಿಸಿ ಕನ್ಫರ್ಮ್ ಮಾಡ್ತೀನಿ ಸ್ನೇಹಿತರೆ, ಇದೇ ತೊಗೊಂಡ ಏನು ಕತೆ ಅನ್ನೋದು. ಆಮೇಲೆ ಇನ್ನೊಂದು ಏನಂದರೆ, ಇದು ಫಸ್ಟ್ ಬ್ಯಾಚ್ ಗಾಡಿ ಇದು. ಸೊ ಅದು ಒಂದಿದೆ, ಮೇ ಬಿ ಡಿಸಿಷನ್ ಮಾಡ್ಕೊಳ್ಳೋಕ್ಕೆ ತೊಗೋಬೇಕಾ ಬೇಡವಾ ಅನ್ನೋದು. ಡೊಮಿನಾರ್ ಆಬ್ವಿಯಸ್ಲಿ ಸೆಕೆಂಡ್ ಬ್ಯಾಚಲ್ಲಿ ತೊಗೊಂಡಿದ್ದೆ. ಇದು 450 ಡೆಲಿವರಿಗೆ ರೆಡಿಯಾಗಿದೆ. ಸ್ಟ್ಯಾಂಡ್ ನೋಡಿ ಇಷ್ಟುದ್ದ ಇದೆ. ಆಮೇಲೆ ನನಗೆ ಅಷ್ಟು ಏನೋ ಕಂಬಷನ್ನು ಅಥವಾ ಹೈ ರೆವಿಂಗ್ ಇಂಜಿನ್ ಬೇಡ ಈ ಸಲ. So I want something moderate. ಫ್ಯಾಮಿಲಿಗೂ ಆಗಬೇಕು, ಆಮೇಲೆ ಡೈಲಿ ಕಮ್ಯೂಟ್ಗೂ ಆಗಬೇಕು, ಅಥವಾ ವೀಕೆಂಡಲ್ಲಿ ಒಂದು ರೈಡ್ಗೂ ಆಗಬೇಕು. I think that way this would suit my ಇದು ಅನ್ನಿಸ್ತು.
Much, much, much later.
Spokes ಬೇಡ, ಅಲ ಇದ್ರಲ್ಲಿ ಕಲರ್ ತೋರಿಸು.
ಅಲ್ಲ ಇದೆ ತೋರಿಸ್ತೀನಿ ನೋಡಿ. ಫೋರ್ಸ್ ಬ್ಲೂ ಅಂತ ಬರುತ್ತೆ.
ಹ್ಞೂ, ಅದೇ ಅದು ಬೇಡ.
ಹಾಂ ಹೌದು. Then force grey ಅಂತ ಬರುತ್ತೆ.
ಈಗ ನಾನು ಓಡಿಸ್ತೆ ಅದೇ ಕಲರ್ ಅನಿಸುತ್ತೆ.
ಹೌದು. ಆ್ಯಂಡ್ ಒನ್ ಮೋರ್ ನಿಮಗೆ ಫೋರ್ಸ್ ಸ್ಟೀಲ್ ಅಂತ ಬರುತ್ತೆ. ಮೂರೇ ಕಲರ್ ಬರೋದು ನಿಮಗೆ.
ಹೌದಾ?
ಹೌದು. 288 ಆಗುತ್ತೆ ಸರ್ ಆನ್ ರೋಡ್ ಪ್ರೈಸ್ ಬಂದು. ನಾನು ಎಕ್ಸ್ಪ್ಲೈನ್ ಮಾಡಿ.
ಓಕೆ. ಅಲ್ಲ, ಇದಕ್ಕೆ ಹೋಗಿ ಸರ್, ಸ್ಪೋಕ್ಸಲ್ಲಿ ಒಂದು ಯಾವುದೋ ಫಾಲೇಜ್ ಗ್ರೀನ್ ಥರ ಕಲರ್ ಇತ್ತಲ್ಲ, ಅದು ಇದೆ.
ಇದೆ ಸರ್, ಬಟ್ ಇದರಲ್ಲಿ ಸ್ಪೋಕ್ಸ್ ಬರುತ್ತೆ.
ಹಾ.
ಶಿಟ್, ಈ ಕಲರ್ ಇಲ್ವಾ ಅದರಲ್ಲಿ?
ಈ ಕಲರಲ್ಲಿ ಮ್ಯಾಗ್ ವೀಲ್ ಬಂದಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ ಈ ಕಲರ್ ಎಷ್ಟು ಕ್ರೇಜ್, ನನ್ನ ಕಾರ್ ಕಲರ್ಗೆ ಮ್ಯಾಚ್ ಆಗುತ್ತೆ.
ಯಾವುದು ಸರ್ ಕಾರು?
ನೆಕ್ಸಾನ್ ಫಾಲೇಜ್ ಗ್ರೀನ್ ಇದೆ ಒಂಥರ.
ನೆಕ್ಸನ್, ಟಾಟಾ ನೆಕ್ಸನ್ ಅಲ್ಲ?
ಹ್ಞೂ
ನಾನು ಪ್ರೀವಿಯಸ್ ಟಾಟಾದಲ್ಲಿ ವರ್ಕ್ ಮಾಡ್ತೀನಿ.
ಹ್ಞೂ ಹ್ಞೂ
ನೆಕ್ಸನ್ ಯಾವ ಮಾಡಲ್? ಟಾಪ್ ಎಂಡ್ ಸರ್?
Mid XM. ಅದೆರಡು ಸೇಮು. ಇನಿಷಿಯಲ್ ಮಾತ್ರ ಸಖತ್ತಾಗಿದೆ. ಆಲ್ಮೋಸ್ಟ್ ಸಿಟಿಯಲ್ಲೆಲ್ಲ ಗೇರೆ ಕೇಳಲ್ಲ ನೀವು. ಬಟ್ ಪವರ್ ಏನಕ್ಕೆ ಅಷ್ಟು ಕಮ್ಮಿ ಮಾಡ್ಬಿಟ್ಟ? 6 ಸ್ಪೀಡ್ ಇದೆ ಅಲ್ಲ?
ಹಾಂ, 6 ಮ್ಯಾನುವಲ್ ಸರ್.
ಹೈವೇಗೆಲ್ಲ ಹೆಂಗೆ?
ಹೈವೇಗೆಲ್ಲ ಅಂದರೆ ಇನ್ನೂ ರಿವ್ಯೂ ಯಾವುದು ಬಂದಿಲ್ಲ ಹೈವೇದಲ್ಲಿ.
ಹ್ಞೂ ಹ್ಞೂ ಹಾಂ, ನನಗೆ ಇನಿಷಿಯಲ್ 100 ಈಸಿ.
ಲೈಕ್ ಓಡ್ಸ್ ನೋಡಿದ್ರಲ್ಲ, ನಿಮ್ಗೇನು ಫೀಲ್ ಆಯಿತು ಸರ್? ಆರಾಮಾಗಿ ಬಿದ್ದಿದೆ.
ಹ್ಞೂ
ವೆಹಿಕಲ್ ಚೆನ್ನಾಗಿದೆ ಸರ್, ತಗೊಳ್ಳಿ, ಓಕೆನಾ? ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ತಗೊಳ್ಳಿ.
ಆಮೇಲೆ ನನಗೆ ಮೇನ್ ಸರ್ ಆಕ್ಸೆಸರೀಸು ವಿಂಡ್ಶೀಲ್ಡ್ ಬರುತ್ತೆ ಇದಕ್ಕೆ?
ಓಕೆ, ಕೇಳಿ ನೋಡ್ತೀನಿ ಸರ್, ನಮ್ಮ ಆಕ್ಸೆಸರೀಸ್ ಪರ್ಸನ್ ಇದ್ದಾರೆ
ಸ್ನೇಹಿತರೆ, ನಾವೀಗ ಇರೋದು ಇಲ್ಲಿ ಶೋರೂಮಲ್ಲಿ ಬರೀ ಫೋರ್ಸ್ ಮಾತ್ರ ಇರೋದು. ಇನ್ನೊಂದು ಟ್ರಯಲ್ ವರ್ಷನ್ ಅಂತಿದೆ, ಅದರಲ್ಲಿ ಕಲರ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಇದೆಲ್ಲ ಫೋರ್ಸ್ದು.
ಹ್ಮ್.
ಟ್ರಯಲಲ್ಲಿ ನೋಡಿ ಸ್ನೇಹಿತರೆ, ಒಳ್ಳೆ ಕಲರ್ ಇತ್ತು. But ಈ ಸ್ಪೋಕ್ಸಲ್ಲಿ Tubeless ಬರಲ್ಲ.
Trial green
ಸರ್. ವಿತಿನ್ 15 ಡೇಸಲ್ಲಿ ಕೊಡ್ತೀವಿ ಸರ್.
ಹಾಂ,
ನೀವು ಪೇಮೆಂಟ್ ಮಾಡ್ಕೊಂಡು 15 ಡೇಸಲ್ಲಿ
ಅಲ್ಲ, ವಿಂಡ್ಶೀಲ್ಡ್ ಬರುತ್ತಂತ ಅದಕ್ಕೆ?
ವಿಂಡ್ಶೀಲ್ಡ್ ಬರುತ್ತೆ, ಸರ್ವಿಸಲ್ಲಿ ಹಾಕ್ಸ್ಕೋಬೇಕು, ಓಕೆನಾ? ನಮ್ಮಲ್ಲಿ ಸಿಗಲ್ಲ.
ಅಲ್ಲ, 100% ಬರುತ್ತಾ?
ಸಿಗುತ್ತೆ ಸರ್.
ಯಾಕಂದರೆ ಅದು ಎಲ್ಲಿ ಫಿಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
and top.
ಇದು ನಮ್ಮ ರೇಂಜಲ್ಲೇ ಇಲ್ಲ. ಅಂದರೆ ಅದು ಹೈ ರವಿಂಗ್ ಇಂಜಿನ್, ನನಗೆ ಡೈಲಿ ಆಫೀಸ್ಗೆ ಹೋಗಕ್ಕೆ ಹಾಕ್ಬೇಕು.
ಅದು ಏರ್ ಕೂಡ ಸರ್.
ಇದಕ್ಕೆ ಮ್ಯಾಗ್ ವೀಲ್ ಹಾಕ್ಕೊಡೋಕ್ಕಾಗತ್ತಾ?
ಆಪ್ಷನ್ ಇಲ್ಲ ಸರ್. ಆಫ್ the ಮಾರ್ಕೆಟ್ ಏನಾದರೂ ಮಾಡಿಸ್ಕೋಬೋದು.
ಹಾಂ ಹಾಂ ಹಾಂ
ನಮ್ಮಲ್ಲ ಎನ್ಫೀಲ್ಡಲ್ಲಿ ಆಪ್ಷನ್ ಇದೆ.
ನಿಮ್ದ್ರಲ್ಲಿಲ್ಲ.
ಅಲ್ಲಿ ಮ್ಯಾಗ್ವಿಟ್ ಆಪ್ಷನ್ ಇದೆ ನೋಡಿ ಸರ್, ಮೂರು ಕಲರ್ಸ್ ಇದೆ, ಅದೇ ಚೂಸ್ ಮಾಡಿ.
ಬಟ್ ಈ ಕಲರ್ ಏನು ಕ್ರೇಜಿ ಆಗಿದೆ ಸರ್ ಇದು. ಪ್ರೈಸ್ ನೋಡಿ, 4,57,000 ಇಂಟರ್ಸೆಪ್ಟರ್ ಬೇರ್ 650ಗೆ. ಇಂಟರ್ಸೆಪ್ಟರ್ 650ಗೆ 4,14,000. ಶಾರ್ಟ್ ಗನ್ನಿಗೆ ಅದು ಓಡ್ತಾನೆ ಇಲ್ಲ ಗಾಡಿ. 476. ಗೋಡನ್ನಲ್ಲಿರೋ ಗಾಡಿ ಅದು ಏನು ಮಾಡ್ತಾರೆ ಗುರು ಹಂಗೆ ಇಟ್ಕೊಂಡು. ನನ್ನ ಪ್ರಕಾರ this is worth actually. ಇನ್ನು 3.40 ಬಂದ್ಬಿಟ್ಟು ಹಿಮಾಲಯನು.
ಸರ್, ವಿಡಿಯೋ
ಸರ್, ಹಿಮಾಲಯನ್ 450ಗೆ ಎಷ್ಟಿದೆ?
ಸರ್, ಅದು 367 ಇಂದ ಅಪ್ ಟು ನಿಮಗೆ 92 ತನಕ ಇದೆ ಸರ್. ಒಂದು ನಿಮಿಷ. ಫೋರ್ತ್ ಗ್ರೇ ಅಲ್ಲ ಸರ್?
ಹ್ಞೂ
ಸಿ, ಆನ್ ರೋಡ್ ಬಂದು 288 ಇದೆ.
ಹ್ಞೂ
ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತಂದರೆ ಎಕ್ಸ್ ಶೋರೂಮು, ರಿಜಿಸ್ಟ್ರೇಷನು, ಇನ್ಸೂರೆನ್ಸ್ ಮತ್ತು EWRS.
ಹ್ಞೂ
EW means engine warranty sir. Okay, extended warranty 3 + 2 years ಇರುತ್ತೆ. 3 ಇಯರ್ಸ್ ಡಿಫಾಲ್ಟ್ ಬರುತ್ತೆ, 2 ಇಯರ್ಸ್ ಬೈ ಮಾಡ್ತಾ ಇರೋದು.
2 ಇಯರ್ಸ್ಗೆ ನಾನು 5,000 ಕೊಡ್ತಾಯಿದ್ದೀನಿ.
ಹಾಂ, ಹೌದು ಸರ್, ಎಕ್ಸ್ಟ್ರಾ. Then ನಿಮಗೆ RSA ಇದು 4 + 1 ಇಯರ್ಸ್ ಇರುತ್ತೆ. ಒನ್ ಇಯರ್ ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಬರುತ್ತೆ. ಇದು ಬೈ ಮಾಡ್ತಾ ಇರೋದನ್ನು 4 ಇಯರ್ಸ್ ಎಕ್ಸ್ಟ್ರಾ ಬರುತ್ತೆ. ಎಂಟೈರ್ ಪ್ಯಾನ್ ಇಂಡಿಯಾದಲ್ಲಿ ಎಲ್ಲೇ ಟ್ರಾವೆಲ್ ಮಾಡಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆದರೆ ವೆಹಿಕಲ್ ಒಂದು 30 ಮಿನಿಟ್ಸಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ. ನಾವು ನಂಬರ್ ಇದೆ, ಕಾಲ್ ಮಾಡಿ.
ಎಷ್ಟು ಇಯರ್ಗಿದು?
5 ಇಯರ್ಸ್ ಸರ್, ಟೋಟಲ್ ಎರಡು 5 ಇಯರ್ಸ್ ಇರುತ್ತೆ. ತ್ರೀ ಡಿಫಾಲ್ಟು.
ಕಂಪ್ನಿಯಿಂದ RSA ಎಷ್ಟು ಬರುತ್ತೆ?
1 year ಒಂದು.
1 year plus 4 years ನೀವು ಈ ಪ್ಯಾಕೇಜ್ ತೊಗೊಂಡ್ರೆ ಕೊಡ್ತೀರಿ.
ಹೌದು, ಈ ಪ್ಯಾಕೇಜ್ ತೊಗೊಂಡ್ರೆ. ಸೊ then next ಇನ್ಶೂರೆನ್ಸಲ್ಲಿ two types, ಒಂದು ಕಾಂಪ್ರೆನ್ಸಿವ್, ಇನ್ನೊಂದು ನಿಲ್ ಡಿಪ್ರಿಷಿಯೇಷನ್. ಓಕೆನಾ? ಕಾಂಪ್ರೆನ್ಸಿವ್ ಅಪ್ ಟು ನಿಮಗೆ 60% ಕ್ಲೈಮ್ ಆಗುತ್ತೆ.
ಹ್ಞೂ
ಈ ನಿಲ್ ಡಿಪ್ರಿಷಿಯೇಷನ್ ಏನಂತಂದ್ರೆ ನಿಮಗೆ ವೆಹಿಕಲ್ ಏನಾದ್ರು ಕಂಪ್ಲೀಟ್ಲಿ ಡ್ಯಾಮೇಜ್ ಆಯಿತು ಅಂತಂದರೆ, ಥೆಫ್ಟ್ ಆಯಿತು ಅಂತಂದರೆ ಎಕ್ಸ್ ಶೋರೂಮ್ ಕ್ಲೈಮ್ ಆಗುತ್ತೆ.
ಹ್ಞೂ
ಓಕೆನಾ? First year first party, next fourth year.
ಯಾಕಂದರೆ ನೀವು ಚೆನ್ನಾಗಿರ್ತೀರ ಸೇಲ್ಸಲ್ಲಿ, ಸರ್ವಿಸ್ಗೆ ಹೋದ್ಮೇಲೆ ನಿಮ್ಗೂ ಅವ್ರಿಗೂ ಕನೆಕ್ಷನ್ನೇ ಇರಲ್ಲ. ನೀವು ಬರೀ ಬುಕ್ಕಿಂಗ್ ಆಗೋ ತನಕ ಅಷ್ಟೇ, ಅದಾದಮೇಲೆ ನಮ್ದು ಅವ್ರದ್ದು ಏನೇನೋ ನಡೀತಾ ಇರ್ತದೆ. ಅದಕ್ಕೆ ನೀವು ತಲೆಗೆಡ್ಸ್ಕೊಳಕ್ಕಾಗಲ್ಲ.
Sir, ಏನು ನಡೆಯಲ್ಲ, ನಮ್ಮಲ್ಲಿ ಸರ್ವಿಸ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಇಲ್ಲಿ ಬಂದು.
ಯಾಕಂದರೆ ನಮ್ಮದು RB ಬಜಾಜಲ್ಲಿ ಕೇಳಿ, ಎಲ್ಲಿ ಕೇಳಿ, ನನ್ನ ಮೋಟಾರ್ ಸುದ್ದಿ ಏನು ಚಾನಲ್ ಇದೆ, ಪ್ರತಿಯೊಂದಕ್ಕೂ ಪಾಪ ವಾರಂಟಿ ವಿಷಯದಲ್ಲಾಗಲಿ ಅಲೈ ಬೆಂಡ್ ಆಗಿತ್ತು ಬಜಾಜ್ ಅವರು ಈಸಿ.
ಹ್ಞೂ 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 ಈ ವಾರಂಟಿ ವಿಷಯದಲ್ಲಿ ನಮ್ಮಲ್ಲಿ ತುಂಬ ಚೆನ್ನಾಗಿ
ಫೈನಲಿ ಬುಕ್ಕಿಂಗ್ ಆಗಿದೆ ಗಾಡಿ. ತುಂಬ ದಿನ ಗಾಡಿ ಇಲ್ಲದೆ ಇರೋಕ್ಕಾಗಲ್ಲ. ಸೊ ಅದರಿಂದ ಇಮಿಡಿಯೇಟಾಗಿ ನನ್ನ ಲಕ್ಕೇನೋ ಒಳ್ಳೆ ಗಾಡಿ ಬಿಟ್ಟಿದ್ದಾನೆ ರಾಯಲ್ ಎನ್ಫೀಲ್ಡಲ್ಲಿ, ಖುಷಿ ಆಯಿತು. ನೋಡಿ ನಮ್ಮ ಸುಮನ್ ಅವರು ಸೇಲ್ಸ್ ರೆಪ್ಪು, ಚಂದ್ರ ಅವರಿದ್ದಾರೆ ಆಕ್ಸಿರೀಸು.
450ಗೂ ಅದಕ್ಕೂ ಆಲ್ಮೋಸ್ಟ್ 30,000 ಡಿಫ್ರೆನ್ಸ್ ಇದೆ ಗೊರಿಲಾಗೂ ಮತ್ತು 440ಗೂ. ನಿಮಗೇನಾದ್ರು ಸೋಲೋ ರೈಡೇ ಮಾಡ್ತೀರಾ ಜಾಸ್ತಿ ಅಂದರೆ this is one good option. ಆಮೇಲೆ ಕುಳ್ಳನೂ ಇದೆ ಗಾಡಿ. ಬಟ್ ಏನಂದರೆ ಅಷ್ಟು ಪ್ರೈಸ್ ಕೊಡಬೇಕಾ ಸಣ್ಣ ಗಾಡಿಗೆ ಅಂತ ಅನಿಸುತ್ತೆ. Because ಇದ್ರದ್ದು ಕಂಪ್ಲೇಂಟ್ ಒಂದು ಓನರ್ ಹೇಳಿದ್ದು ಮೈಲೇಜ್ ತುಂಬ ಕಮ್ಮಿ ಇದೆ ಅಂತೆ, because 160 section tyre. ಸ್ನೇಹಿತರೆ, ಫೈನಲಿ ಬುಕ್ಕಿಂಗ್ ಆಯಿತು ಗಾಡಿ. ನನ್ನ ನೀಡಿಗೆ ಕರೆಕ್ಟಾಗಿದೆ. ಏನಕ್ಕೆ ಅಂದರೆ ನಾನು ತುಂಬ ರೆವಿಂಗ್ ಇಂಜಿನು ಬೇಡ ಅಂತ ಹೇಳ್ತಿದ್ದೆ. ಆಮೇಲೆ ನನಗೆ ಸಿಟೀಲಿ ಸ್ವಲ್ಪ ಓಡಾಡಂಗಿರಬೇಕು, ಹೈವೇಲಿ ಹೋಗ್ಬೇಕು, ಕಂಫರ್ಟೇಬಲ್ ಸ್ಪೀಡ್ ಆರಾಮಾಗಿ 130 ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಥರ್ಡ್ ಗೇರೆಲ್ಲ 80 ಹೋಗ್ತಿದೆ. ಸೊ ಹೋಪ್ಫುಲಿ ಸರ್ವಿಸು ಸೇಲ್ಸಲ್ಲೂ ರಾಯಲ್ ಎನ್ಫೀಲ್ಡ್ ಅವರು ಇಷ್ಟೇ ಅಂದರೆ ಇವತ್ತು ಕೊಟ್ಟಷ್ಟು ಇಂಟ್ರೆಸ್ಟ್ನ ಮುಂದಕ್ಕೂ ಮೇಂಟೈನ್ ಮಾಡ್ತಾರೆ ಅಂತ ಅಂದ್ಕೋತೀನಿ. ಏನೇ ಇದ್ರೂ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇದರ ಸರ್ವಿಸ್ ಬಗ್ಗೆ I know 440 ತುಂಬ ಜನ ಕ್ವೇರಿಗೆ ಬರ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಸೊ ಹೆಂಗಿದೆ ಏನು ಕತೆ ಅಂತ ಖಂಡಿತವಾಗ್ಲೂ ನಿಮಗೆ ಡೀಟೇಲಾಗಿ ಇರ್ತೀನಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Simple Suddi. Take care.